ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಇದನ್ನು ಕಾಡು ಬಸಳೆ ಅಂತ ಹೇಳ್ತಾರೆ, ಹಾಗೆ ರಣಪಾಲ ಅಂತಾರೆ, ಆಮೇಲೆ ಮಿರಾಕಲ್ ಲೀವ್ಸ್ ಅಂತಾರೆ. ಕಾಡು ಬಸಳೆ ಅನ್ನೋದು ಪ್ರಚಲಿತವಾ ಪ್ರಚಲಿತದಲ್ಲಿರುವಂಥ ಹೆಸರು. ಇದನ್ನು ಅದ್ಭುತವಾದ ಒಂದು ಔಷಧಿ ಗುಣಗಳುಳ್ಳ ಸಸ್ಯ ಸ್ನೇಹಿತರೆ. ಇದು ಎಲ್ಲರ ಮನೇಲೂ ಒಂದೊಂದು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ತೋರಿಸಿದ್ದೀನಿ ನಾನು ಮೊದಲು, ಆದರೆ ಎಲೆಗಳು ಕನ್ಫ್ಯೂಷನ್ ಆಗಿಬಿಟ್ಟು ಬಾರಿ ಬಾರಿ ನಮಗೆ ಎಲೆಗಳನ್ನ ತೋರಿಸಿ, ಏನಾದರೂ ಸೊಪ್ಪಿದ್ರೆ ಕಳಿಸಿ ತೋರಿಸಿ ತೋರಿಸಿ ಅಂತ ಹೇಳ್ತಾರೆ. ಹೇಗೆ ಮಾಡಿ ತೋರಿಸಿ ಕಷಾಯನ ಏ ಅಂತ ಹೇಳ್ತಾರೆ. ನಾನು ತುಂಬ ಬೆಳ್ಕೊಂಡಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ, ತುಂಬ ಇದೆ. ಇದು ಒಂದು ಎಲೆ ಇಟ್ಟರೆ ಸಾಕು, ಅದು ತಂತಾನೆ ಬೆಳ್ಕೊಳ್ಳುತ್ತೆ, ಅದು ಸುತ್ತಲೂ ಬೆಳೆಯುವಂಥದ್ದು. ಸಾವಿರ ಮಕ್ಕಳ ತಾಯಿ ಅಂತ ಕೂಡ ಹೇಳ್ತಾರೆ ಇದನ್ನು. ಯಾಕೆ ಅಂದರೆ ಈ ಎಲೆ ಸಾಯೋದಿಲ್ಲ. ಒಂದು ಹಾಗೆ ಬ ಒಂದು ಕುಂಡದಲ್ಲಿ ಸುಮ್ಮನೆ ಹೀಗೆ ನೆಟ್ಬಿಟ್ರೆ ತಂತಾನೆ ಹಾಗೆ ಬೆಳ್ಕೊಳ್ಳುತ್ತೆ. ಸುತ್ತಲೂ ಕರುಸಿದೆಯಲ್ಲ, ಆ ಡಿಸೈನ್ ಇರೋ ಜಾಗದಲ್ಲಿ ಪೂರ ಹಾಗೆ ಒಂದು ಸಸ್ಯಗಳು ಹಾಗೆ ಬೆಳ್ಕೊಳ್ತವೆ, ಒಂದೊಂದೇ ಒಂದೊಂದೇ ಮೊಳಕೆ ಹೊಡೆಯುತ್ತೆ. ಮುಂದೆ ತೋರಿಸ್ತೀನಿ ನೋಡಿ ಅದು ಹೇಗೆ ಆ ಒಂದು ಕರುಸು ಆ ರೌಂಡ್ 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 ಇರೋ ಅಲ್ಲೆಲ್ಲ ಮತ್ತೆ ನೀರು ಬಿದ್ದಲ್ಲಿ ಅದು ಹಾಗೆ ಮತ್ತೆ ನೋಡಲ್ಲೆಲ್ಲ ಪೂರ ಒಂದೊಂದು ಮೊಳಕೆ ಹೊಡೆದು ಎಲ್ಲ ಮೊಳಕೆ ಮತ್ತೆ ಸಸ್ಯಗಳು ಬೆಳ್ತವೆ. ಸಾಯೋ ಚಾನ್ಸೇ ಇಲ್ಲ. ಇದು ಎಲೆ ಎಲ್ಲಿ ಇಟ್ಟರೂ ಹಾಗೆ ಬಂದ್ಬಿಡುತ್ತೆ. ಇದರಲ್ಲಿ ಒಂದು ಕಷಾಯ ಮಾಡಿ ತೋರಿಸ್ತೀನಿ. ಇದು ಯಾವ ಕಷಾಯ ಯಾವುದಕ್ಕೆ ಉಪಯೋಗ ಅಂದರೆ, ಮೂತ್ರಕೋಶದಲ್ಲಿ ಕಲ್ಲು, ಪಿತ್ತಕೋಶದಲ್ಲಿ ಕಲ್ಲು, ಕಿಡ್ನಿಲಿ ಕಲ್ಲು ಈ ಥರ ಏನಾದರೂ ಆಗಿದ್ದರೆ ಅದಕ್ಕೆ ತುಂಬ ಒಳ್ಳೆಯದು. ಆಪ್ರೇಷನ್ ತನಕ ಹೋದವರು ಕೂಡ ಇದನ್ನು ಅದನ್ನು ಬಿಟ್ಟು ಇದನ್ನು ತಗೊಂಡು ವಾಸಿಯಾಗಿದ್ದಾರೆ. ನೋಡಿ, ಈ ಎಲೆ ಹೀಗೆ ತೋರಿಸ್ತಾ ಇದ್ದೀನಿ. ಆ ಎಲೆ ಸುತ್ತಲೂ ಒಂದೊಂದು ಕರುವಲ್ಲೂ ಒಂದೊಂದು ಸಸಿ ಬಂದಿದೆ ಅದು ಹಾಗೆ. ಈಗ ಆ ಎಲೆನ ನಾನು ತೊಳ್ಕೊಂಡು ಚೆನ್ನಾಗಿ ಅದು ಒರೆಸ್ಕೊಳ್ಬೇಕು, ಒದ್ದೆ ಇರಬಾರ್ದು. ಅದನ್ನು ಯಾಕೆ ಅಂದರೆ ಇದನ್ನು ನಾವು ಹಾಗೆ ಹಸಿ ಆಗಿರೋದ್ರಿಂದ ಕಾದ ಆರಿದ ನೀರಲ್ಲಿ ನಾವು ಅದನ್ನು ಕಷಾಯ ಮಾಡೋದ್ರಿಂದ ಇದನ್ನು ಇದು ಕಾದಾರ ನೀರು ಕಾದಾರಿದ ನೀರು. ಇದನ್ನು ಎಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಮೊದಲೇ ಎಲ್ಲ ಚೆನ್ನಾಗಿ ಹಸಿ ಹೋಗೋ ಹಂಗೆ ಒರೆಸ್ಕೊಂಡು ನೀಟಾಗಿ ಇಟ್ಕೋಬೇಕು. ಅದನ್ನು ನಾವೀಗ ಕಷಾಯ ಮಾಡಿ ಕುಡಿಯೋದಾದರೂ ಬೆಳಿಗ್ಗೆ ಖಾಲಿ ಹೊಟ್ಟೆ ಒಳಗಡೆ ನಾವು ಹನ್ನೊಂದು ದಿವಸ, ಹದಿನೆಂಟು ದಿವಸ, ಒಂಬತ್ತು ದಿವಸ ಈ ಥರ ನಾವು ಕುಡಿತಾ ಬಂದರೆ, ಅಂದರೆ ನಿಮಗೆ ಮೂತ್ರಕೋಶದಲ್ಲಿ ಯಾವ ಪ್ರಮಾಣದಲ್ಲಿ ಕಲ್ಲು ರೂಪಿತವಾಗಿದೆ, ಅದರಿಂದ ಎಷ್ಟು ನಿಮಗೆ ಹಾನಿ ಉಂಟಾಗಿದೆ ಅನ್ನೋದು ಆಧರಿಸಿ ನೀವು ಇದನ್ನು ಕುಡಿಬೇಕಾಗುತ್ತೆ. ತುಂಬ ಜಾಸ್ತಿ ಇತ್ತು ಅಂದರೆ ಅದ್ರ ಗಾತ್ರ ಎಲ್ಲ ನನಗೆ ಗೊತ್ತಿಲ್ಲ, ಆದರೆ ನನಗೆ ಫೋನ್ ಮಾಡಿ ಎಲ್ಲ ಹೇಳ್ತಿರ್ತಾರೆ, ನನಗೆ ಹೋಗಿದೆ, ನನಗಿಷ್ಟಿತ್ತು, ಏಯ್ಟ್ ಎಮ್ ಎಮ್ ಇತ್ತು, ಟೆನ್ ಎಮ್ ಎಮ್ ಇತ್ತು, ನನಗೀಗ ಹೋಗಿದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನನಗೆ ಖುಷಿ ಆಗುತ್ತೆ ಅದನ್ನು ಕೇಳಿ. ಈ ಒಂದು ಮದ್ದು ಅಷ್ಟೊಂದು ಪ್ರಯೋಗಾತ್ಮಕವಾಗಿ ನಾನು ತೋರಿಸಿದ್ರು, ಅವ್ರು ಮಾಡಿದ್ದು ಕೆಲವರೆಲ್ಲ ಮಾಡಿದ್ದಾರೆ, ಕೆಲವರಿಗೆಲ್ಲ ಅರ್ಥ ಆಗಿಲ್ಲ, ಕಂಡಿಲ್ಲ ಏನೇನು ಹಾಕಿದ್ವಿ ಅಂತ, ಯಾವ ಥರ ಸೊಪ್ಪು ನಮ್ಮ ಹತ್ರ ಇದೆ, ಅದು ಹೌದೋ ಅಲ್ವೋ ಅನ್ನೋ ಅನುಮಾನದ ಮೇಲೆ ಮತ್ತೊಮ್ಮೆ ತೋರಿಸಿ ಅಂತಾರೆ. ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ, ಒಂದು ಎಲೆ ಹಾಕಿದ್ದೀನಿ. ಅದನ್ನು ಈಗ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದನ್ನು ನಾವು ಪಥ್ಯ ಮಾಡಬೇಕು. ಇದನ್ನು ಕುಡಿದ್ರೂ ನಾವು ಮತ್ತೆ ಸುಮ್ಮನೆ ಇದನ್ನು ತಿಂದ್ಬಿಟ್ಟು ಇದನ್ನು ಕುಡಿದ್ಬಿಟ್ಟು ನಾವು ಕ ಮನಸ್ಸೋ ಇಚ್ಛೆ ಏನು ಬೇಕಾದರೂ ಅದನ್ನು ತಿಂದರೆ ಅದು ಹೋಗಲ್ಲ. ಕಂಟ್ರೋಲ್ ಮಾಡಬೇಕು, ಪಥ್ಯ ಮಾಡಬೇಕು. ಟೀ ಕಾಫಿ ಕುಡಿಬಾರ್ದು, ಕಾಳುಗಳು, ಮಾಂಸ, ಈ ಕಡಲೆಕಾಯಿ ಬೀಜ, ಟೊಮೊಟೊ, ಮೆಣಸು, ಹುಣಸೆಹಣ್ಣು, ಈರುಳ್ಳಿ, ಕೆಲವೆಲ್ಲ ಆಹಾರಗಳು, ಆಲೂಗೆಡ್ಡೆ, ಹಸಿಮೆಣಸಿನ್ಕಾಯಿ, ಈ ಥರದವೆಲ್ಲ ಪಥ್ಯ ಮಾಡಿಕೊಂಡು ತಿನ್ನದೆ ಕಂಟ್ರೋಲ್ ಮಾಡಿಕೊಂಡ್ರೆ ಮಾಂಸಾಹಾರ ತ್ಯಜಿಸಬೇಕು. ಆಮೇಲೆ ಈ ಥರ ಮಾಡಿ ನೋಡಿ, ಕಷಾಯ ಒಂದು ಲೋಟ ಮಾಡಿದ್ದೀನಿ. ರುಬ್ಕೊಂಡು ಬಂದ ಮೇಲೂ ಒಂದು ಮತ್ತೆ ನೀರು ಹಾಕಿ ಒಂದು ಲೋಟ ಆಗುತ್ತೆ ನೋಡಿ, ಫುಲ್ಲು ಒಂದು ಲೋಟ ಆಗುತ್ತೆ. ಅದನ್ನು ಈಗ ಸೋಸ್ತಾ ಇದ್ದೀನಿ. ಹಾಗೆ ಆಹಾರದಲ್ಲಿ ಕಂಟ್ರೋಲ್ ಮಾಡಿಕೊಂಡು ಇದನ್ನು ನಾವು ಹಾಳು ಹೊಟ್ಟೆಯಲ್ಲಿ ಬೆಳಿಗ್ಗೆ ನೀವು ಕುಡಿತಾ ಬಂದ್ರಿ ಅಂದರೆ ಒಂಬತ್ತು ದಿವಸ, ಹದಿನೈದು, ಹನ್ನೊಂದು ಈ ಥರ ನಿಮಗೆ ಗಮನಾರ್ಹವಾಗಿ ಪೂರ ಕಂಟ್ರೋಲ್ ಮಾಡ್ಕೊಂಡು ನೀವು ಮಾಡಿದ್ರಿ ಅಂದರೆ ಪೂರಕ್ಕೆ ಪೂರ ಒಂದೇ ಒಂದು ಚೂರು ಕಲ್ಲು ಇಲ್ಲದೆ ವಾಸಿಯಾಗುತ್ತೆ ಸ್ನೇಹಿತರೆ. ತುಂಬ ನನಗೆ ತೊಂಬತ್ತು ಪರ್ಸೆಂಟು ನನಗೀಗ ಫೋನ್ ಮಾಡಿ ಹೇಳಿದ್ದಾರೆ, ಈ ಥರ ಹೋಗಿದೆ, ಇಷ್ಟಿತ್ತು ಹೋಗಿದೆ ಅಂತ. ನನಗೆ ಅದು ಬಹಳ ಬಹಳ ಖುಷಿಯಾಗುತ್ತೆ. ಹಾಗಾಗಿ ಕೆಲವರಿಗೆ ಎಲೆ ಕೂಡ ಕಳಿಸಿದ್ದೀನಿ. ಈ ಒಂದು ಕಷಾಯಕ್ಕೆ ಈಗ ನಾವು ಇದಿಷ್ಟು ಸೋಸ್ಕೊಂಡಿದ್ದೀವಿ. ಈಗ ಅದರಲ್ಲಿ ಒಂದು ಸೈಂಧವ ಲವಣ ಹಾಕೋಣ. ಇಷ್ಟು ಸೈಂಧವ ಲವಣ ಅಂದರೆ ಗೊತ್ತಿರುತ್ತೆ ನಿಮಗೆ, ಸೈಂದುಪ್ಪು ಅಂತ ಹೇಳ್ತೀವಿ. ಆ ಸೈಂದುಪ್ಪು ಇಷ್ಟೊಂದು ಹಾಕ್ಕೊಂಡು ಕಲಸಿ ಇದನ್ನು ಬೆಳಿಗ್ಗೆ ನೀವು ಹಾಳು ಹೊಟ್ಟೆಗೆ ಕುಡಿಬೇಕಾಗುತ್ತೆ. ತಪ್ಪದೆ ನೀವು ಕಂಟ್ರೋಲ್ ಮಾಡಿಕೊಂಡು. ಕೆಲವರಿಗೆ ಕೆಲವು ಕಡೆ ತುಂಬ ಇದೆ ಇದು, ರಾಯಚೂರು, ಹುಬ್ಬಳ್ಳಿ, ದಾವಣಗೆರೆ, ಮಂಗಳೂರು ಇಷ್ಟು ಕಡೆಯಿಂದ ನನಗೆ ತುಂಬ ಫೋನ್ ಬರುತ್ತೆ. ಫೋನ್ ಬಂದು ನನಗಿದು ಬೇಕು ಅಂತಾರೆ, ಸೊಪ್ಪು ಬೇಕು ಅಂತಾರೆ. ನೀರು ಹೆಚ್ಚು ಕುಡೀರಿ. ಇದನ್ನು ಕುಡಿದಾದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ನೀರನ್ನು ನೀವು ಕುಡಿತಾ ಬರಬೇಕು. ಒಂದು ಚೂ ದೊಡ್ಡ ದೊಡ್ಡ ಲೋಟಗಳಲ್ಲಿ ಕುಡಿತಾ ಬರಬೇಕು. ನಿಮಗೆ ಒಂದು ಚೂರು ಕೂಡ ಕಲ್ಲಿತ್ತು ಅನ್ನೋದು ಕೂಡ ಕುರುಹು ಕೂಡ ಇರಲ್ಲ, ಹಾಗೆ ವಾಸಿಯಾಗುತ್ತೆ ಸ್ನೇಹಿತರೆ. ಮೂತ್ರಕೋಶದಲ್ಲಿ ಈ ಕಿಡ್ನಿಲಿ ಕಲ್ಲಿರುವಂಥವ್ರು ಈ ಔಷಧಿನ ನೀವು ಬಿಡದೆ ನೀವು ಉಪಯೋಗಿಸಿ, ಏನೇನೂ ಇರಲ್ಲ, ತುಂಬ ಚೆನ್ನಾಗಿ ವಾಸಿಯಾಗುತ್ತೆ. ಕಾಡು ಬಸಳೆ ಅನ್ನೋದು ಅದ್ಭುತವಾದ ಒಂದು ಸಸ್ಯ. ಇದನ್ನು ಎಲ್ಲಾದರೂ ಸಿಕ್ಕಿದರೆ ನೀವು ಒಂದು ಎಲೆನ ನೆಟ್ಕೊಳ್ಳಿ. ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಕಾಯಿಲೆ ಇದ್ದವರಿಗೆ ಅನುಕೂಲ ಆಗ್ಬೋದು, ಇದನ್ನು ಅಂಥವರಿಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.